ನಮಸ್ತೆ ವೆಸ್ಟೀಜ್, ನನ್ನ ಹೆಸರು ಬಸವೇಶ್ ಭೀಮರಾಯ್ ಕಮ್ಮಾರ್ ಅಂತ. ನಾನು ಬ್ರಾಂಚ್ ಡೈರೆಕ್ಟ್ರ್. ಇಲ್ಲಿ ನಮ್ಮ ಪ್ರಾಡಕ್ಟ್ ಆದಂಥ ವೆಸ್ಟೀಜ್ ಕಂಪ್ನಿ ಒಂದು ಕೊಟ್ಟಿದ್ದೀವಿ ಒಬ್ರಿಗೆ ರೈತರಿಗೆ. ಅವ್ರು ಏನು ಹೇಳ್ತಾರೆ ಅನ್ನೋದು ಕೇಳ್ಕೊಳ್ಳೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರೇನಪ್ಪ?
ನಮ್ಮ ಹೆಸರು ರಾಯ್ ಸಾಬ್ ಹುಸೇನ್ ಸಾಬ್ ನದಾಫ್ ಅಂತ ಸರ್. ವೆಸ್ಟೀಜ್ ಕಂಪ್ನಿಯವರು ಎಣ್ಣೆ ಪ್ರಾಡಕ್ಟ್ ಎಲ್ಲ ಸರ್ ಬಂದು ಕೊಟ್ಟಿದ್ರಿ ಸರ್.
ನಾವು ಕೊಟ್ಟಿದ್ವಲ್ಲ, ಯಾವ್ದು ಯಾವ್ದು ಕೊಟ್ಟಿದ್ದೀಪ್ಪ?
ಕಡ್ಲಿ ಕೊಟ್ಟಿದ್ರಿ ಸರ್. ಜೋಳ ಕೊಟ್ಟಿದ್ರಿ ಸರ್.
ಹಾಂ ಹಾಂ
ಮುಂದೆ ಎಲ್ಲ ಈ ಕಡೆ ಆ ಕಡೆ ಎಲ್ಲ ಹೊಡೆದು ಚೆನ್ನಾಗಿದೆ ಸರ್.
ಹಾಂ ಹಾಂ
ಹಳ್ಳಿ ಮತ್ತು ಜೋಳನೂ ಚೆನ್ನಾಗಿದೆ. ಈ ವರ್ಷ ಹೋದ ವರ್ಷಕ್ಕಿಂತ, ಒಟ್ಟು ಹಚ್ಚಿ ವರ್ಷಕ್ಕಿಂತ ಈ ವರ್ಷ ಇವ್ರು ಕೊಟ್ಟಿದ್ದಕ್ಕೆ ಚಲೋ ಐತೆ.
ಬೆಸ್ಟ್ ಇಳುವರಿ ಚೇಂಜಸ್ ಕಾಣಕತ್ತೀರಿ ನೀವು.
ಚೇಂಜಸ್ ಕಾಣಕತ್ತೈತ್ರಿ.
ಮುಂದಿನ ಸಲ ಏನು ಗೊಬ್ಬರ ಮತ್ತು ಸ್ಪ್ರೇನು ತೊಗೊಂತೀರಿ ಎಲ್ಲ ನಮ್ದು ನಮ್ಮ ಹೊಲದ್ದು.
ಇನ್ನ ಹೆಚ್ಚಿಗೆ ಸರ್.
ಈಗ ವೀಕ್ಷಕರೇ, ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್, ಈಗ ಇವರು ಹೊಡೆದಂಥ ಬೆಳೆಗಳನ್ನು ನೋಡ್ರಿ ಇಲ್ಲಿ. ಹಾಗೆ ಮತ್ತು ಬ್ಯಾಕ್ ಸೈಡ್ ಇಲ್ಲೇ ಅದಾವ ನೋಡ್ರಿ, ತೋರಿಸ್ತೀನಿ.
ಹಿಂದ್ಗಡೆ ಕಡ್ಲಿ.
ಹಿಂಗೆ ಕಡ್ಲಿನೂ ಐತಿ ಮುಂದೆ. ಅಲ್ಲೇ ಮುಂದೆ ಕಡ್ಲಿ ಕಾಣಿಸ್ತಲ್ಲ, ಅಲ್ಲೇ ಒಂದು ಸ್ವಲ್ಪ ಇದು ಭೂಮಿ ಇದು ಐತಿ ಸ್ವಲ್ಪ, ಅಲ್ಲೇ ಚಲೋ ಐತಿ ಆ ಕಡೆ ಎಲ್ಲ. ಒಟ್ಟಾರೆ ನಮ್ಮ ಸಾಹೇಬ್ರ, ಹೆಂಗೈತಿ ಒಟ್ಟು ನಿಮ್ಗೆ ಚೇಂಜಸ್ ಕಂಡ್ರಿ?
ಆಗಿದೆ ಸರ್. ಈ ವರ್ಷ ಎಲ್ಲದಕ್ಕಿಂತ ಈ
ಇನ್ನು ಇದು ಸಾವಯವ ಗೊಬ್ಬರ. ಮೊದಲ ರಾಸಾಯನಿಕ ಹಾಕ್ತಿದ್ರಲ್ಲ, ಈಗ ನಾವು ಕೊಟ್ಟದ್ದು ಸಾವಯವ ಸ್ಪ್ರೇ ನಿಮ್ಗೆ.
ಹಾಂ ಸರ್.
ಇದಕ್ಕೆ ಅದಕ್ಕೆ ಕಂಪೇರ್ ಮಾಡ್ರಿ, ಹೆಂಗೆ ಅನಿಸ್ತು ನಿಮ್ಗೆ? ಚೇಂಜಸ್ ಕಾಣಿಸ್ತೀರಾ?
ಚೇಂಜಸ್ ಆಗಿದೆ.
ನಾಳೆ ನಿಮ್ಮ ಅಗದಿ ಆತ್ಮೀಯರು ಒಬ್ರಿಗೆ ಹೇಳ್ತೀರಾ ಇದ್ರ ಬಗ್ಗೆ?
ಹೇಳ್ತೀವಿ.
ಹಾಂ, okay, thank you, wish you well.